ಮಹಿಳೆಯ ಮುಂದೆ ಪ್ಯಾಂಟ್ ಬಿಚ್ಚಿ ವಿಕೃತಿ, ಮಾರ್ಟ್ಗೆ ಬಂದ ಮಹಿಳೆಯರ ಜೊತೆ ಅಸಭ್ಯ ವರ್ತನೆ, ಪ್ರಶ್ನಿಸಿದ ಮಹಿಳೆಯ ಮೇಲೆ ಆಸಾಮಿಯಿಂದ ಹಲ್ಲೆ. ಒಮ್ಮೆ ಈ ವ್ಯಕ್ತಿಯನ್ನು ನೋಡಿ. ವಿಕೃತ ಮನಸ್ಥಿತಿಯ ಈ ಆಸಾಮಿಯ ಹೆಸರು ಚಂದ್ರ ಹಾಸನ್ ಅಂತ. ಮಹಿಳೆಯೊಬ್ಬರ ಮುಂದೆ ಜಿಪ್ ಓಪನ್ ಮಾಡಿ ಅಸಭ್ಯ ವರ್ತನೆ ತೋರಿದ್ದಾನೆ. ಕೆಂಗೇರಿ ಉಪನಗರದಲ್ಲಿನ ವಿಶಾಲ್ ಮಾರ್ಟ್ ವಾಚ್ಮ್ಯಾನ್ ಆಗಿರುವ ಈ ಆಸಾಮಿ ಮಾರ್ಟ್ಗೆ ಬರುವ ಹೆಣ್ಣು ಮಕ್ಕಳ ಮುಂದೆ ಅಸಭ್ಯವಾಗಿ ವರ್ತಿಸುತ್ತಿದ್ದ. ಇದನ್ನು ಮಾರ್ಟ್ನ ಮ್ಯಾನೇಜರ್ಗೆ ಹೇಳೋಕೆ ಉಷಾರಾಣಿ ಎಂಬ ಮಹಿಳೆ ಹೋದಾಗ ಆ ಮಹಿಳೆಯ ಮುಂದೆ ಪ್ಯಾಂಟ್ ಜಿಪ್ ಬಿಚ್ಚಿ ಅಶ್ಲೀಲವಾಗಿ ನಿಂದಿಸಿದ್ದಾನೆ, ಅಸಭ್ಯವಾಗಿ ವರ್ತಿಸಿದ್ದಾನೆ. ಈ ಕುರಿತು ಉಷಾರಾಣಿ ಕೆಂಗೇರಿ ಪೊಲೀಸರಿಗೆ ದೂರು ನೀಡಿದ್ದಾರೆ.
ನಿನ್ನೆ ಎಂಟೂವರೆ ಟೈಮಲ್ಲಿ ವಿಶಾಲ್ ಮಾರ್ಟ್ ಇವನು ವಾಚ್ಮೆನ್ ಸರ್, ಅವನ ಹೆಸರು ಚಂದ್ರಹಾಸ್ ಅಂತ. ಅವನೇನು ಮಾಡ್ತಾನೆ, ಸುಮ್ಮ ಸುಮ್ಮನೆ ನಮ್ಮ ಹತ್ರ ಕಿರಿಕ್ ಮಾಡೋದು ಜಾಸ್ತಿ ಸರ್. ಅವನು ಜಾಗದ ವಿಚಾರದಲ್ಲಿ ನಾನು ಹೋಗಿ ಅವ್ರ ಮ್ಯಾನೇಜರ್ ಹತ್ರ ಮಾತಾಡ್ತಾ ಇದ್ದೆ ಸರ್, ಯಾಕೆ ಈ ಥರ ಮಾಡ್ತಾ ಇದ್ದೀರಾ, ನೀವಾದ್ರೂ ಸ್ವಲ್ಪ ತಿಳುವಳಿಕೆ ಹೇಳಿ ಅಂತ. ಸರ್ ಏಕಾಏಕಿ ಬಂದು ನನ್ನ ಮೇಲೆ ಹಲ್ಲೆ ಮಾಡಿ ಪ್ಯಾಂಟ್ ಬಿಚ್ಚುತ್ತಾನೆ ಸರ್. ಯಾರು ಸರ್ ರೈಟ್ಸ್ ಕೊಟ್ರು ಇವ್ರಿಗೆಲ್ಲ? ಇದರಲ್ಲಿ ಮತ್ತೆ ಹನುಮಂತೇಗೌಡ ಅವರೂ ಲೋಕೇಶ್ ಗೌಡ ಅಂತ ಇವರೆಲ್ಲ ಸೇರ್ಕೊಂಡು ಇವನ್ನ ಸುಪಾರಿ ಕೊಟ್ಟಿದ್ದಾರೆ, ಜಾಗ ಖಾಲಿ ಮಾಡಿಸಿ ಅಂತ.
ಜಾಗದ ವಿಚಾರವಾಗಿ ಗಲಾಟೆ ಮಾಡಿದ್ದನಂತೆ. ಮುಂಚೆ ಈ ಚಂದ್ರಹಾಸ್ ಜಾಗದ ವಿಚಾರವಾಗಿ ಇವರ ಜೊತೆ ಗಲಾಟೆ ಕೂಡ ಮಾಡಿದನಂತೆ. ಬರುವ ಬರುವ ಮಾರ್ಟ್ಗೆ ಬರುವಂತಹ ಹೆಣ್ಣು ಮಕ್ಕಳಿಗೆ ಅಲ್ಲಿ ಕೆಲಸ ಮಾಡುವ ಕೆಲ ಯುವತಿಯರ ಜೊತೆಗೆ ಕೆಟ್ಟ ವರ್ತನೆ ತೋರಿಸುತ್ತಿದ್ದನಂತೆ. ಈ ವಿಚಾರವಾಗಿ ನಿನ್ನೆ ಸಂಜೆ ಉಷಾರಾಣಿ ಮ್ಯಾನೇಜರ್ಗೆ ಹೇಳಲು ಹೋದಾಗ ಈ ಗಲಾಟೆ ಸಂಭವಿಸಿದೆ. ಮಾತಿಗೆ ಮಾತು ಶುರುವಾಗಿ ಉಷಾರಾಣಿ ಮೇಲೆ ಈ ವ್ಯಕ್ತಿ ಹಲ್ಲೆ ಮಾಡಿ ಕತ್ತು ಮತ್ತು ಕಿವಿಗೆ ಗಾಯವಾಗಿ ರಕ್ತಸ್ರಾವವಾಗಿದೆ.
ಸರ್ ಅವನು ವಿಶಾಲ್ ಮಾರ್ಟಲ್ಲಿ ವಾಚ್ಮ್ಯಾನ್ ಸರ್ ಅವನು. ಸರ್ ನನ್ಗೊಬ್ಳಿಗೆ ಅಲ್ಲ ಸರ್, ಎಲ್ಲ ಹೆಣ್ಮಕ್ಳಿಗೂ ತೊಂದರೆ ಕೊಡ್ತಾನೆ. ಇವಾಗ ನನ್ನ ಧೈರ್ಯ ಇದೆ, ನಾನು ಮುಂದೆ ಬಂದು ಹೇಳ್ತಾ ಇದ್ದೀನಿ. ಅಲ್ಲಿ ಕೆಲಸ ಮಾಡೋ ಹೆಣ್ಮಕ್ಳಿಗೆಲ್ಲ ಇದೇ ರೀತಿ ಮಾಡ್ತಾರೆ. ವಿಶಾಲ್ ಮಾರ್ಟ್ ಅವ್ರಿಗೆ ಹಲವಾರು ಸತಿ ಹೇಳಿದ್ದೀರಿ, ಸ್ವಲ್ಪ ಅವ್ರಿಗೆ ಹೇಳಿ ಹೇಳಿ ಅಂತ, ಏನು ಹೇಳೋದು ಇಲ್ಲ. ಕಂಪ್ಲೇಂಟ್ ಇದಕ್ಕೆ ಎರಡು ಸತಿ ಕರ್ಕೊಂಬಂದಿನಿ ಸರ್ ಸ್ಟೇಷನ್ಗೆ. ಬುದ್ಧಿವಾದ ಹೇಳಿದ್ರು ಅವನು ಡ್ರಿಂಕ್ ಮಾಡ್ತಾನೆ ಸರ್, ಡ್ರಿಂಕ್ ಮಾಡಿ ಇದೆಲ್ಲ ಮಾಡ್ತಾ ಇದ್ದಾನೆ ಸರ್.
ಉಷಾರಾಣಿ ಮುಂದೆ ಪ್ಯಾಂಟ್ ಜಿಪ್ ಬಿಚ್ಚಲು ಬಂದಾಗ ಅಲ್ಲಿನ ಸ್ಥಳೀಯರು ಸಖತ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಅಲ್ಲಿದ್ದ ಸಾರ್ವಜನಿಕರು ಗೂಸಾ ನೀಡಲು ಮುಂದಾದಾಗ ಪೊಲೀಸರು ಸ್ಥಳಕ್ಕೆ ಬಂದಿದ್ದಾರೆ. ಮಾರ್ಟ್ಗೆ ಬಂದ ಹೆಣ್ಮಕ್ಕಳ ಮುಂದೆಯೂ ಜಿಪ್ ಬಿಚ್ಚಿ ಅಸಭ್ಯ ವರ್ತನೆ ತೋರಿ ಕಿರುಕುಳ ಕೊಡ್ತಿದ್ದ ಅಂತ ಉಷಾರಾಣಿ ಆರೋಪಿಸಿದ್ದಾರೆ. ಸದ್ಯ ದೂರು ದಾಖಲಿಸಿಕೊಂಡಿರುವ ಕೆಂಗೇರಿ ಪೊಲೀಸರು ವ್ಯಕ್ತಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. Prakash D Rampur, Public T V, Bengaluru.